ನಿರೂಪಕಿ ಅನುಶ್ರೀ ರೋಷನ್ ಕೈ ಹಿಡಿದು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬೆಂಗಳೂರಲ್ಲಿ ಮಾತಿನ ಮಲ್ಲಿ ಅನುಶ್ರೀ ವಿವಾಹ ಅದ್ದೂರಿಯಾಗಿ ನೆರವೇರಿದೆ. ಅನುಶ್ರೀ ಅವರ ಮದುವೆಗೆ ಹಲವಾರು ಸ್ಟಾರ್ಸ್ ಹಾಜರಾಗಿದ್ದಾರೆ. ಅನುಶ್ರೀ ಮದುವೆಗೆ ನಾನು ಅಣ್ಣನಾಗಿ ಬಂದಿದ್ದೇನೆ ಅಂತ ನಟ ಶರಣ್ ಹೇಳಿರುವಂತದ್ದು. ಇನ್ನು ಅನುಶ್ರೀ ಬಗ್ಗೆ ಶರಣ್ ಅವರು ಬಹಳಷ್ಟು ಮೆಚ್ಚುಗೆಯ ಮಾತುಗಳನ್ನ ಆಡಿದ್ದಾರೆ. ಅಂದ್ರೆ ವರ್ಷಾನುಗಟ್ಟಲೆಯಿಂದ ಜೊತೆ ಜೊತೆಯಲ್ಲೇ ಸಾಗಿ ಬಂದವರು, ಇದು ಯಾರೊಂದು ಮದುವೆಗೆ ಬಂದೆ ಅಂತ ಅನಿಸ್ತಾ ಇಲ್ಲ, ನಮ್ಮ ಮನೆಯಲ್ಲಿ ನಡೆಯುತ್ತಿರುವಂತಹ ಮದುವೆ ಅನ್ನೋಷ್ಟು ಖುಷಿ ಆಗ್ತಾ ಇದೆ. ಅದು ನನಗೆ ಮಾತ್ರವಲ್ಲ, ಇಡೀ ಕರ್ನಾಟಕದ ಜನತೆಗೆ ಖುಷಿ ಆಗಿದೆ ಅಂತ ಶರಣ್ ಅವ್ರು ಹೇಳಿರುವಂಥದ್ದು. ನಮ್ಮ ಜೊತೆಯಲ್ಲೇ ಬೆಳೆದಂತ ಹುಡುಗಿ ಅವರ ಪರಿಶ್ರಮ ಎಷ್ಟು ಅನ್ನುವಂಥದ್ದು ಇಡೀ ಕರ್ನಾಟಕಕ್ಕೆ ಗೊತ್ತು. ಒಬ್ಬ ಸಹೋದ್ಯೋಗಿಯಾಗಿ ಇನ್ನೂ ಕೂಡ ಜಾಸ್ತಿ ಗೊತ್ತು. ಒಂದೊಂದು ಶೋ ಎಷ್ಟು ಗಂಟೆಯವರೆಗೆ ಆಗುತ್ತೆ ಅಂದ್ರೆ ರಾತ್ರಿ 9 ಆಗಿರ್ಬೋದು, 10 ಆಗಿರ್ಬೋದು, 11 ಆಗಿರ್ಬೋದು, ಅಥವಾ ಬೆಳಗಿನ ಜಾವದವರೆಗೂ ಕೂಡ ಕೆಲಸ ಮಾಡಬೇಕಾಗತ್ತೆ. ನಿರೂಪಕಿಯಾಗಿ ಇನ್ನೂ ಹೆಚ್ಚಿನ ಸಮಯ ಬೇಕು, ಶೋ ಮುಗಿಯೋ ತನಕ ಇರಬೇಕು. ಅವರ ಕೈ ಹಿಡಿದು ಪ್ರತಿ ಸಲ ಹೇಳ್ತಿದ್ದೆ, ಎಷ್ಟೊಂದು ಇನ್ಸ್ಪೈರಿಂಗ್ ನಿಮ್ಮ ಬದುಕು ಅಂತ ಹೇಳಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಮದುವೆ ಯಾವಾಗ ಅಂತ ಕೇಳ್ತಿದ್ವಿ, ಈಗ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಒಬ್ಬ ಮಹಿಳೆ ಕಷ್ಟಪಟ್ಟು ಇಲ್ಲಿ ತನಕ ಬೆಳೆದು ನಿಂತಿದ್ದಾರೆ ಅಂದ್ರೆ ಅದು ಸಹಸ್ರಾರು ಮಹಿಳೆಯರಿಗೆ ಮಾದರಿ. ಗೆಳೆಯನಾಗಿ, ಸಹೋದ್ಯೋಗಿಯಾಗಿ, ಸಹೋದರನಾಗಿ ಬಂದಿದ್ದೇನೆ. ಇನ್ನು ವರನ್ನು ಆರಿಸೋದ್ರಲ್ಲಿ ಖುಷಿ ಇದೆ, ಅವರ ವೈವಾಹಿಕ ಬದುಕು ಸಂತೋಷವಾಗಿರ್ಲಿ ಹೀಗಂತ ಅನುಶ್ರೀ ರೋಷನ್ಗೆ ಶರಣ್ ಅವರು ಶುಭವನ್ನ ಹಾರೈಸಿದ್ದಾರೆ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.